ಆಗ್ತಾನೆ ಸೂತ್ರಧಾರಿ ಅನ್ನೋ ಒಂದು ಸಿನಿಮಾ ನೋಡ್ಕೊಂಡ್ ಬಂದ್ವಿ ಅಣ್ಣ. ನಾನು ಆಗ್ಲೇ ಹೇಳಿದೆ, ಇವಾಗ್ಲೂ ಅಂತ ಇದೀನಿ. ಏನಂದ್ರೆ ನಮ್ಮ kannada ಇಂಡಸ್ಟ್ರಿಯಲ್ಲಿ ಥ್ರಿಲ್ಲರ್ಗಳು ಬರೋದು ತುಂಬಾ ಅಂದ್ರೆ ತುಂಬಾ ರೇರು, ತುಂಬಾ ಕಡಿಮೆ ಥ್ರಿಲ್ಲರ್ಗಳು ಬರೋದು. ಅದನ್ನು ಆ ಥ್ರಿಲ್ಲರ್ ತರ ಇರಲ್ಲ, ಏನೋ ಒಂಥರ ಒಂದು ಫನ್ನಿಯಾಗಿ ಹೋಗೋ ತರ, ಇಲ್ಲಾಂದ್ರೆ ಒಂದು ಕಮರ್ಷಿಯಲ್ ಸಿನಿಮಾ ಹೋಗೋ ತರಾನೇ ಇರುತ್ತೆ. ಬಟ್ ಥ್ರಿಲ್ಲರ್, ಪಕ್ಕಾ ಥ್ರಿಲ್ಲರ್ ಬರೋದು ತುಂಬಾ ರೇರು. ಅಂತದ್ರಲ್ಲಿ ಇದು ಎಂತ ಥ್ರಿಲ್ಲರ್ ಅಂದ್ರೆ, ಇವಾಗ ನೋಡಿ, ಕೆಲವೊಂದು ಥ್ರಿಲ್ಲರ್ಗಳು ಹೆಂಗಿರುತ್ತೆ ಅಂದ್ರೆ ವಿಲನ್ ಯಾರು ಅಂತ ಹುಡ್ಕೋದ್ರ ಮೇಲೆನೆ ಹೋಗ್ತಾ ಇರುತ್ತೆ, ಹೆಂಗೆ ಅವ್ನು ಹೆಂಗ್ ಸಿಗ್ತಾನೆ, ಏನ್ ಸಿಗ್ತಾನೆ ಅಂತ ಅಂದ್ಬಿಟ್ಟು. ಬಟ್ ಇನ್ ಕೆಲವೊಂದು ಈ ತರ ಬರೋದು ತುಂಬಾ ರೇರ್. ಏನಂದ್ರೆ ವಿಲನ್ ಯಾರು ಅಂತ ನಮ್ಗೆ ಗೊತ್ತು, ಎಲ್ಲರಿಗೂ ಗೊತ್ತು. ಬಟ್ ಏನಕ್ಕೆ ವಿಲನ್ ಸಿಕ್ಕಾದ್ಮೇಲೆ ಕತೆ ಹೋಗ್- ಕತೆ ಹೋಗ್ತಿರತ್ತೆ ಗೊತ್ತಾ? ಅದು ಬಂದ್ಬಿಟ್ಟು ತುಂಬಾ ರೇರು ಬರೋದು. ಅಂತ ಸಿನಿಮಾ ಇದು. ಪ್ರತಿಯೊಬ್ಬರು ಎಂಜಾಯ್ ಮಾಡ್ತೀರಾ ಸಿನಿಮಾನ ಅಂದ್ರೆ ಕಂಪ್ಲೀಟ್ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡ್ತೀರಾ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡಿಂಗ್ ಕ್ಲೈಮ್ಯಾಕ್ಸ್ ಮುಗಿಯೋವರೆಗೂ ಕಂಪ್ಲೀಟ್ ಆಗಿ ಎಂಜಾಯ್ ಮಾಡುವಂತ ಸಿನಿಮಾ ಸೂತ್ರಧಾರಿ. ನನ್ಗೆ ಹಿಂಗೆಲ್ಲ ಹೇಳಕ್ ಅಣ್ಣ, ನಾನು ಅಷ್ಟೇ ಅಣ್ಣ, ಡೈರೆಕ್ಟ್ ಅಣ್ಣ ಹೋಗ್ಬಿಡ್ಬೇಕು ಅಣ್ಣ.
ಹೋಗ್ಬಿಡಿ ಹೋಗ್ಬಿಡಿ.
ಅಣ್ಣ! ಜೋಶ್, ಒಂದ್ ಸೌಂಡ್ ಇಲ್ಲ, ಜೋಶ್ ಇಲ್ಲ ಅಣ್ಣ. ಆ, ಇದು R C B cup ಗೆಲ್ಬೇಕಾದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರು. ಆರ್ ಸಿ ಬಿ ಕಪ್ ಗೆಲ್ಬೇಕಾದ್ರೆ ಕರೆಕ್ಟ್ ಆಗಿ ಮಾಡ್ಬೇಕು ಬಾಲರು. kannada ಇಂಡಸ್ಟ್ರಿಗೆ ತುಂಬಾ ದಿನ ಆದ್ಮೇಲೆ ಸೂಪರ್ ಆಗಿ ಬಂದಿದೆ ಒಂದು ಥ್ರಿಲ್ಲರ್. ತುಂಬಾ ದಿನ ಆದ್ಮೇಲೆ ಒಂದು ಸಕ್ಕತ್ತಾಗಿರೋ ಥ್ರಿಲ್ಲರ್ ತುಂಬಾ ದಿನ ಆದ್ಮೇಲೆ ಬಂದಿದೆ ಅಣ್ಣ. ಈ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ. ಅಣ್ಣ, ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಚಿಕ್ಕ ಮಕ್ಕಳೆಲ್ಲ ಹೋಗ್ಬಿಡ್ತವ್ರೆ ಹಾರಿ. ಯಾಕಂದ್ರೆ ಪ್ರತಿಯೊಬ್ಬರು ಸೀಟ್ ಎಡ್ಜಿ ಕೂರ್ಸುವಂತ ಸಿನಿಮಾ ಸೂತ್ರಧಾರಿ. ಪ್ರತಿಯೊಬ್ಬರು ಸೀಟ್ ಎಡ್ಜಿ ಕೂರ್ಸುತ್ತೆ. ಪ್ರತಿಯೊಬ್ಬರ ಥ್ರಿಲ್ಲರ್ ಅಲ್ಲಿ ಡೈರೆಕ್ಟರ್ ಸರ್ ತೆಗ್ದಿದ್ದಾರೆ. ಪ್ರತಿಯೊಬ್ಬರು, ಸರ್ ಸಾರಿ ಡೈರೆಕ್ಟರ್ ಜೋಶ್ ನನ್ನ ಫ್ರೆಂಡ್, ನನ್ನ ಫ್ರೆಂಡ್ ಅನ್ಕೊಂಡ್ ಮಾಡ್ಬಿಡಿದೆ ಸರ್. ಹಂಗ ನನ್ನ ಫ್ರೆಂಡ್ ಅನ್ಕೊಂಡ್ರಿ ಹಿಂಗೆ ಸರ್. ಸರ್, ನಾವು ನೋಡ್ಬೇಕಾ ಬೇಡವಾ ಸರ್? ಸರ್, ನಮ್ಗೆ ಒಂದು ಪಲ್ಸ್ ಇರುತ್ತೆ, ಆಡಿಯನ್ಸ್ ಪಲ್ಸ್ ಇರುತ್ತೆ. ಅಯ್ಯೋ, ಆಡಿಯನ್ಸ್ ಪಲ್ಸ್ ಇರುತ್ತೆ. ಗೂಸ್ ಬಂಪ್ಸ್ ತರಿಸಬಾರ್ದು. ಆಡಿಯನ್ಸ್ ಪಲ್ಸ್, ಗೂಸ್ ಬಂಪ್ಸ್ ಅಂದ್ರೆ ಈ ತರ ಫುಲ್ ಫೈರ್ ಆಗ್ಬಿಡ್ತೀವಿ ನಾವು ಅಣ್ಣ. ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ, ಸಿನಿಮಾ ಮುಗಿದ್ಮೇಲೆ ಪ್ರತಿಯೊಬ್ಬರು ಚಪ್ಪಾಳೆ ತಟ್ಟಿ. ಈ ಸಿನಿಮಾ ಥ್ರಿಲ್ಲರ್ ಒಳಗೆ ಎಲ್ಲಾರನ್ನು ಮುಳುಗಿಸ್ಬಿಟ್ಟಿದ್ದಾರೆ ನಮ್ಮ ಅಣ್ಣ ಚಂದನ್ ಶೆಟ್ಟಿ. ಪ್ರತಿಯೊಬ್ಬರನ್ನು ಮುಳುಗಿಸ್ಬಿಟ್ಟಿದ್ದಾರೆ ಚಂದನ್ ಅಣ್ಣ. ಅವ್ರದ್ದು ಬರೀ ನೀವೆಲ್ಲ ನೋಡ್ತೀರಾ ಮ್ಯೂಸಿಕ್, ಓಕೆ, ನಮ್ಗೆಲ್ಲ ಇಷ್ಟ ಅಣ್ಣ. ಒಳ್ಳೆ ನೋಡಿ ಎಲ್ಲರಿಗೂ ಇಷ್ಟ ಅಣ್ಣ. ಕಾಟನ್ ಕ್ಯಾಂಡಿ ಇಷ್ಟ, ಮೂರೊಬ್ಬರಿಗೆ ಅವ್ರ ಸಾಂಗ್ಗಳೆಲ್ಲ ಇಷ್ಟ. ಬಟ್ ಆಕ್ಟಿಂಗ್ ಅಲ್ಲೂ ಎಲ್ಲರಿಗೂ ಇಷ್ಟ ಆಗ್ಬಿಟ್ರಣ್ಣ ಇವರು. ಬಂದ್ಬಿಟ್ಟು ಸೂತ್ರಧಾರಿ ಸಿನಿಮಾ ಅಣ್ಣ. Thanks ಅಲ್ಲ ಅಣ್ಣ.
ನನಗೂ ಮಾಡಲ್ವಾ?
ಅಣ್ಣ, ಇವ್ರದ್ದು ಆಕ್ಟಿಂಗ್ ಆಕ್ಟಿಂಗ್ ನೀವೆಲ್ಲ ನೋಡಿರ್ತೀರ. ಅಯ್ಯೋ ಮೈಕು, ಆಕ್ಟಿಂಗ್ ನೀವೆಲ್ಲ ನೋಡಿರ್ತೀರಾ. ಬಟ್ ಇವ್ರ ಮ್ಯೂಸಿಕ್ ಏನ್ ಗೊತ್ತಾ? ಇವ್ರ ಮ್ಯೂಸಿಕ್ ನಾವೆಲ್ಲ ಫ್ಯಾನ್ಗಳು, ಹೌದು ನಿಜಾನೇ. ಬಟ್ ಅದೇ ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ. ಝೀರೋ ಔಟ್ ಆದಾಗ ಎಲ್ಲಾರು ಅಂತಾರೆ ಡಕ್ಕು. ಝೀರೋ ಔಟ್ ಆದಾಗ ಎಲ್ಲಾರು ಅಂತಾರೆ ಡಕ್ಕು. ಸೂತ್ರಧಾರಿ ಸಿನಿಮಾಗೆ ಮೇಜರ್ ಹೈಲೈಟ್ ಇವ್ರು ಹೊಡೆದಿರೋ ಮ್ಯೂಸಿಕ್. ಹೊಡೆದಿರೋ music double double highlight music. Music full goose bumps ಬಂದು ಹಂಗೆ ಎಲ್ಲಾರು. ಸರ್, ಅದೆಲ್ಲ ಯಾಕೆ ಸರ್? ಇನ್ನು ಆಕ್ಟಿಂಗ್ ಎಷ್ಟು ಜನದ ಬಗ್ಗೆ ಹೇಳಿದ್ರು ಆಕ್ಟಿಂಗ್ ಬಗ್ಗೆ ಕಡಿಮೆನೆ, ಡೈರೆಕ್ಷನ್ ಬಗ್ಗೆ ಹೇಳಿದ್ರು ಕಡಿಮೆನೆ. ಹಂಗೂನು ಚಂದನ ಆದ್ಮೇಲೆ ಇನ್ನೊಂದು ಮೇಜರ್ ಒಂದು ಕ್ಯಾರೆಕ್ಟರ್ ಇರುತ್ತೆ, ಅವ್ರ ಬಗ್ಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ. ಅವ್ರ ಆಕ್ಟಿಂಗ್ ನೋಡಿ ಪ್ರತಿಯೊಬ್ಬರು ಹಾಕ್ಬಿಡ್ತೀರಾ ಡರ್ರು. ಯಾಕಂದ್ರೆ ಎಲ್ಲಾರು ಭಯ ಪಡಿಸೋದು ಆಕ್ಟಿಂಗ್ ಮಾಡಿದ್ದಾರೆ ನಮ್ ನವರಸನ್ ಸರ್.
ಅಷ್ಟೇ. ಎಲ್ಲರಿಗೂ ಆ ಕ್ಲೈಮ್ಯಾಕ್ಸ್ ಅಲ್ಲಿ ನಿಮ್ಗೆ ಆ ಟ್ವಿಸ್ಟ್ ಅದು ಅಯ್ಯೋ ಹೇಳ್ಬಾರ್ದು, ಬಟ್ ಹಂಗೂ ಹೇಳ್ತಾ ಇದೀನಿ ಸರ್, ನೀವು ತೆಗ್ದಿರೋ ಸಿನಿಮಾ ಆ ತರದ್ದು. ಪ್ರತಿಯೊಬ್ಬರು ನಾವು ಸಿನಿಮಾ ನೋಡಿ. ಮತ್ತೆ ಇನ್ನೊಂದು ಮಾತು ಹೇಳ್ತೀನಿ, ಸೂತ್ರಧಾರಿ ಸಿನಿಮಾದಲ್ಲಿರೋ ಆಕ್ಟಿಂಗ್, ಥ್ರಿಲ್ಲರ್ ಎಲ್ಲ ಡನ್ನು. ಯಾಕಂದ್ರೆ ಸಿನಿಮಾಗೆ ನಮ್ ಕಿರಣ್ ಅವ್ರು ಮಾಡಿರೋದು ಡೈರೆಕ್ಷನ್ ಅಷ್ಟೇ. ನಮ್ ಕಿರಣ್ ಅವ್ರ ಡೈರೆಕ್ಷನ್ ಎಲ್ಲ ಸೂಪರ್ ಸರ್. ಎಲ್ಲ ಬಂದ್ಬಿಟ್ಟು ಸರ್ ಲಾಸ್ಟಿಗೆ ಅಣ್ಣ, ಲಾಸ್ಟಿಗೆ ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಅಣ್ಣ, ಲಾಸ್ಟ್ ಮಾತು ಅಣ್ಣ. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು, ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಇರುತ್ತೆ ಹಂಸು. ಈ ಸಿನಿಮಾ ನೋಡ್ಬೇಕಾದ್ರೆ ಪ್ರತಿಯೊಬ್ಬರಿಗೂ ಬರುತ್ತೆ ಗೂಸ್ ಬಂಪ್ಸ್. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ ಎಂಜಾಯ್ ಮಾಡ್ತೀರಾ, ಎಂಜಾಯ್ ಮಾಡ್ತೀರಾ ಸಿನಿಮಾ. ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, Kannada ಇಂಡಸ್ಟ್ರಿನ ಬೆಳೆಸಿ. Kannada ಇಂಡಸ್ಟ್ರಿ ಒಳ್ಳೆ ಥ್ರಿಲ್ಲರ್ ಬಂದಿದೆ, ತುಂಬಾ ರೇರ್ ಥ್ರಿಲ್ಲರ್ ಬರೋದು ಅಂತ ಥ್ರಿಲ್ಲರ್ ಬಂದಿದೆ. ಥ್ರಿಲ್ಲರ್ ಸಿನಿಮಾಗಳಿಗೆ ಬೆಳೆಸಿ. ಜೈ Kannada, ಜೈ ಹಿಂದ್. Thank you ಅಣ್ಣ, ಒಳ್ಳೆ ಸಿನಿಮಾ ಮಾಡಿದ್ದೀರಾ. Thank you ಅಣ್ಣ.